ಮೋದಿಯಿಂದಾಯ್ತಾ ಭಾರೀ ಹಗರಣ, ಅನಿಲ್ ಅಂಬಾನಿಯ ಸಾವಿರದ ನೂರು ಕೋಟಿ ರೂಪಾಯಿ ತೆರಿಗೆಯಾಯ್ತು ಮನ್ನಾ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಮೋದಿಯವರು ಪ್ರಧಾನಿ ಆದ್ಮೇಲೆ ಅಂಬಾನಿ ಫ್ಯಾಮಿಲಿಗೆ ಸೇರಿದಂತ ತೆರಿಗೆಗಳನ್ನ ಮನ್ನಾ ಮಾಡೋದು, ಸಾಲ ಮನ್ನಾ ಮಾಡೋದು ಇವೆಲ್ಲ ಮಾಮೂಲಿ ಆಗೋಗಿದೆ ಅಂತ ಜನಗಳು ಮಾತಾಡ್ತಾ ಇದ್ದಾರೆ. ಇದ್ರ ಮಧ್ಯೆ ಈಗ ಹೊಸದಾಗಿ ಇನ್ನೊಂದು ವಿವಾದ ಉಟ್ಕೊಂಡಿದೆ. ಏನಂದ್ರೆ, ಫ್ರಾನ್ಸ್ನಿಂದ ಮೂವತ್ತಾರು ರಫೇಲ್ ಯುದ್ಧ ವಿಮಾನಗಳನ್ನ ಖರೀದಿಸಕ್ಕೆ ಒಪ್ಪಂದ ಆಗಿರೋದ್ರಿಂದ ಅದಕ್ಕೆ ಬದಲಾಗಿ ಮೋದಿಯವರು ಅನಿಲ್ ಅಂಬಾನಿಯ ಮಾಲೀಕತ್ವದಲ್ಲಿರುವ ಕಂಪನಿಯ ಸಾವಿರದ ನೂರು ಕೋಟಿ ರೂಪಾಯಿ ತೆರಿಗೆ ಹಣನ ಮನ್ನಾ ಮಾಡಬೇಕು ಅಂತ ಫ್ರಾನ್ಸ್ ಸರ್ಕಾರನ ಕೇಳ್ಕೊಂಡಿದಾರಂತೆ. ಇಲ್ಲಿ ಇಂಡಿಯಾದಿಂದ ರಫೇಲ್ ಯುದ್ಧ ವಿಮಾನ ಖರೀದಿಸೋದ್ರಿಂದ ಅವ್ರಿಗೆ ತುಂಬಾ ಲಾಭ ಆಗ್ತಿದೆ, ಅದು ಹೆಚ್ಚಿನ ಮೊತ್ತಕ್ಕೆ ಖರೀದಿಸ್ತಿದ್ದಾರೆ. ಅದಕ್ಕೆ ಫೇವರ್ ಆಗಿ ಅಂಬಾನಿಯವರ ಸಾವಿರದ ನೂರು ಕೋಟಿ ರೂಪಾಯಿ ಹಣನ ಮನ್ನಾ ಮಾಡಕ್ ಅವ್ರು ಒಪ್ಪಿದಾರಂತೆ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಫ್ರಾನ್ಸ್ ಮಾಧ್ಯಮದಲ್ಲಿ ಒಂದು ವರದಿ ಈಗಾಗಲೇ ಬಿತ್ತರಾಗಿದ್ದು, ಅನಿಲ್ ಅಂಬಾನಿಯ ಮಾಲೀಕತ್ವದಲ್ಲಿರುವ ಕಂಪನಿಯ ಸಾವಿರದ ನೂರು ಕೋಟಿ ರೂಪಾಯಿ ತೆರಿಗೆಯನ್ನ ಮನ್ನಾ ಮಾಡಿರೋದಾಗಿ ಫ್ರಾನ್ಸ್ ಸರ್ಕಾರ ಆಲ್ರೆಡಿ ಅನೌನ್ಸ್ ಮಾಡಿದೆ. ಬಿಜೆಪಿಯ ವಿರುದ್ಧ ವಿಪಕ್ಷಗಳು ಇದ್ರ ಬಗ್ಗೆ ಖಂಡಿಸ್ತಿದ್ದು, ದೇಶನ ಹಾಳು ಮಾಡಿ ಮೋದಿಯವರು ಅಂಬಾನಿ ಫ್ಯಾಮಿಲಿಗೆ ಫೇವರ್ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅನಿಲ್ ಅಂಬಾನಿಯವರಾಗ್ಲಿ ಮೋದಿಯವರಾಗ್ಲಿ ಏನು ಮಾತಾಡ್ತಿಲ್ಲ. ತಮ್ಮದು ಸರಿ ಅಂತಾನೆ ಹೇಳ್ತಿಲ್ಲ, ತಪ್ಪು ಅಂತಾನೆ ಹೇಳ್ತಿಲ್ಲ. ಮೋದಿ ಅವರು ತಮ್ಮ ಮೇಲೆ ಬಂದಿರುವಂತ ಆರೋಪಕ್ಕೆ ಈಗ್ಲಾದ್ರೂ ಪ್ರತಿಕ್ರಿಯೆ ಕೊಡ್ತಾರಾ, ಏನಂತ ಹೇಳ್ತಾರೆ, ಅದನ್ನ ನಾವು ಕಾದಷ್ಟೇ ನೋಡ್ಬೇಕಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಮೋದಿಯಿಂದಾಯ್ತಾ ಭಾರೀ ಹಗರಣ, ಅನಿಲ್ ಅಂಬಾನಿಯ ಸಾವಿರದ ನೂರು ಕೋಟಿ ರೂಪಾಯಿ ತೆರಿಗೆಯಾಯ್ತು ಮನ್ನಾ.